ನಮಸ್ಕಾರ ಸ್ನೇಹಿತರೆ, RCB ತಂಡದ ಸತತ 6 ಸೋಲುಗಳ ಬಳಿಕ ಕೋಪಗೊಂಡ ಕ್ರಿಕೆಟ್ನ ದಿಗ್ಗಜ ಆಟಗಾರರು. RCB ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ನೀಡಿದ ಮಾಜಿ ಆಟಗಾರರು. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ SRH ವಿರುದ್ಧ RCB ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಪ್ಲೇಯರ್ಸ್ಗಳೆಲ್ಲ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿನ್ನೆ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪ್ಯಾಟ್ ಕಮಿನ್ಸ್ ನಾಯಕತ್ವದ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಫ್ಯಾಫ್ ಡುಪ್ಲೆಸಿಸ್ ನೇತೃತ್ವದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಮುಖಾಮುಖಿಯಾಗಿದ್ದವು. ಸ್ನೇಹಿತರೆ, ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ IPL 2024ರ 30ನೇ ಪಂದ್ಯವನ್ನು RCB ವಿರುದ್ಧ SRH ತಂಡವು 25 ರನ್ಗಳಿಂದ ಗೆದ್ದು ಬೀಗಿದೆ. ಇದರೊಂದಿಗೆ ಅಂಕಪಟ್ಟಿಯಲ್ಲಿ SRH ತಂಡವು ಮುಂಬಡ್ತಿಯನ್ನ ಪಡೆದುಕೊಂಡಿದೆ. ಇನ್ನು ಇತ್ತ RCB ತಂಡವು ಟೂರ್ನಿಯಲ್ಲಿ ಸತತವಾಗಿ 6ನೇ ಸೋಲನ್ನು ದಾಖಲಿಸುವ ಮೂಲಕ ಕಳಪೆಯಾದ ಆಟವನ್ನು ಆಡುತ್ತಿದೆ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡವು ಟ್ರಾವಿಸ್ ಹೆಡ್ ರವರ ಶತಕದ ನೆರವಿನಿಂದಾಗಿ ನಿಗದಿತ 20 ಓವರ್ಗಳಲ್ಲಿ 3 ವಿಕೆಟ್ ಕಳೆದುಕೊಂಡು 287 ರನ್ ಕಲೆ ಹಾಕಿತು ಸ್ನೇಹಿತರೆ. ಇನ್ನು ಇತ್ತ RCB ತಂಡವು ಈ ಗುರಿಯನ್ನ ಬೆನ್ನಟ್ಟುವ ವೇಳೆ 7 ವಿಕೆಟ್ ಕಳೆದುಕೊಂಡು 20 ಓವರ್ಗಳಲ್ಲಿ 262 ರನ್ ಬಾರಿಸಿತು. ಇನ್ನು RCB ತಂಡದ ಪರ ನಾಯಕ ಫ್ಯಾಫ್ ಡುಪ್ಲೆಸಿಸ್ ಮತ್ತು ಉಪನಾಯಕ Virat kohli, ಇನ್ನು ಅದೇ ರೀತಿ ಫಿನಿಶರ್ ಖಾತೆಯ ದಿನೇಶ್ ಕಾರ್ತಿಕ್ ರವರು ಹೊಡಿಬಿಡಿ ಆಟವನ್ನ ಆಡಿದರೂ ಕೂಡ ತಂಡಕ್ಕೆ ಗೆಲುವು ತಂದುಕೊಡಲು ಸಾಧ್ಯವಾಗಲೇ ಇಲ್ಲ. ಇದರಿಂದ RCB ತಂಡವು ಇಂದಿನ ಪಂದ್ಯದಲ್ಲಿ 25 ರನ್ಗಳ ಸೋಲನ್ನು ದಾಖಲಿಸಿತು. ಇದೀಗ SRH ವಿರುದ್ಧ RCB ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರೆಲ್ಲ ಏನೆಲ್ಲ ಹೇಳಿದ್ದಾರೆ ಅಂತ ನೋಡ್ತಾ ಬರುತ್ತಿದ್ರೆ, SRH ವಿರುದ್ಧ RCB ಸೋತ ಬಳಿಕ ಮಾತನಾಡಿದ ಭಾರತದ ಮಾಜಿ ಆಟಗಾರರಾದ Virendra Sehwag ರವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಬಾರಿಯ ಟೂರ್ನಿಯಲ್ಲಿ RCB ತಂಡವು ತೀರಾ ಕಳಪೆಯಾದ ಪ್ರದರ್ಶನವನ್ನ ನೀಡುತ್ತಿದೆ. ಪಂದ್ಯದಿಂದ ಪಂದ್ಯಕ್ಕೆ ಏನು ಕೂಡ ಇಂಪ್ರೂವ್ ಮಾಡಿಕೊಳ್ಳುತ್ತಿಲ್ಲ. ಅದೇ ಕಳಪೆ ಬೌಲಿಂಗ್, ಅದೇ ಕಳಪೆ ಬ್ಯಾಟಿಂಗ್ ಮತ್ತು ಮಿಸ್ಫೀಲ್ಡ್, ಹೀಗೆ RCB ತಂಡದಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಇವೆ. ಇದರೆಲ್ಲದರ ಕಾರಣದಿಂದಾಗಿ RCB ತಂಡವು ಸತತವಾಗಿ ಸೋಲನ್ನ ಕಾಣುತ್ತಿದೆ. ಇಂದಿನ ಪಂದ್ಯದಲ್ಲಿ SRH ತಂಡದ ಬ್ಯಾಟ್ಸ್ಮನ್ಗಳು ಉತ್ತಮವಾದ ಆಟವನ್ನ ಆಡಿದ್ದಾರೆ. ಅವರಿಗೆ ಶಬಾಷ್ ಗಿರಿಯನ್ನ ನೀಡಲೇಬೇಕು ಎಂದು Virendra Sehwag ಹೇಳಿದ್ದಾರೆ ಸ್ನೇಹಿತರೆ. ಇನ್ನು RCB ತಂಡದ ಸೋಲಿನ ಕುರಿತು ಮಾತನಾಡಿದ ಕ್ರಿಸ್ ಗೇಲ್ ರವರು ಈ ರೀತಿಯಾಗಿ ಹೇಳಿದ್ದಾರೆ. ಇಂದಿನ ಪಂದ್ಯದಲ್ಲಿ RCB ತಂಡದ ಬೌಲರ್ಗಳು ತೀವ್ರವಾದ ಕಳಪೆ ಪ್ರದರ್ಶನವನ್ನ ನೀಡಿದ್ದಾರೆ. RCB ತಂಡದ ಯಾವೊಬ್ಬ ಬೌಲರ್ ಕೂಡ SRH ತಂಡದ ಬ್ಯಾಟ್ಸ್ಮನ್ಗಳಿಗೆ ಕಠಿಣ ಸವಾಲನ್ನ ಒಡ್ಡಿರಲೇ ಇಲ್ಲ. ಇದು RCB ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಕ್ರಿಸ್ ಗೇಲ್ ಹೇಳಿದ್ದಾರೆ. ಇನ್ನು SRH ವಿರುದ್ಧ RCB ಸೋತ ಬಳಿಕ ಮಾತನಾಡಿದ Sachin Tendulkar ಅವರು ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡವು ಕಳೆದ 17 ಸೀಸನ್ಗಳಿಂದಲೂ ಬೌಲಿಂಗ್ ಸಮಸ್ಯೆಯನ್ನ ಎದುರಿಸುತ್ತಿದೆ. ಈ ಸೀಸನ್ನಲ್ಲಿಯೂ ಇದು ಮುಂದುವರೆದಿದೆ. RCB ತಂಡದ ಬೌಲರ್ಗಳು ಇಂದಿನ ಪ್ರದರ್ಶನದಲ್ಲಿ ಉತ್ತಮವಾದ ಆಟವನ್ನ ಆಡಿಲ್ಲ. ಅವರ ಆಟದ ಬಗ್ಗೆ ನನಗೆ ತೀವ್ರ ಅಸಮಾಧಾನವಿದೆ ಎಂದು ಸಚಿನ್ ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ತೆಂಡೂಲ್ಕರ್ ಅವರು, ಮುಂದಿನ ಪಂದ್ಯಗಳಲ್ಲಾದರೂ RCB ತಂಡ ಕಂಬ್ಯಾಕ್ ಮಾಡಲೇಬೇಕು, ಇಲ್ಲವಾದಿದ್ದಲ್ಲಿ ಪ್ಲೇ ಆಫ್ಗೆ ಏರುವುದು RCB ತಂಡಕ್ಕೆ ಕನಸಿನ ಮಾತೇ ಆಗಿರಲಿದೆ ಎಂದು Sachin Tendulkar ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ತೆಂಡೂಲ್ಕರ್ ಅವರು, ಇಂದಿನ ಪಂದ್ಯದಲ್ಲಿ ಕೊಹ್ಲಿ ಹಾಗೂ ಫ್ಯಾಫ್ ರವರು ಉತ್ತಮವಾದ ಆಟವನ್ನು ಆಡಿದ್ದಾರೆ ಎಂದು ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, SRH ವಿರುದ್ಧ RCB ಸೋತ ಬಳಿಕ ಕೋಪಗೊಂಡ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರೆಲ್ಲ ಸೇರಿ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.